Hi friends, welcome back to my YouTube channel. ನಾನು ಮತ್ತು ನನ್ನ ಹಸ್ಬೆಂಡ್ ಒಂದು ದಿನ ಟೆರೆಸ್ ಮೇಲೆ ನಿಂತ್ಕೊಂಡಿರುವಾಗ ಅಲ್ಲಿ ಒಂದು ಅಡಿಕೆ ಮರ ಕಾಣ್ತಾ ಇದೆ ಅಲ್ಲ, ಅದರಲ್ಲಿ ಒಂದು ಗೂಡು ಕಾಣ್ತಾ ಇದೆ ನೋಡಿ.
ಹೀಗೆ ಇಟ್ಕೊಂಡು ಹೋಗಿ ಅದನ್ನು ಅಷ್ಟುದ್ದ ಕೂದಲಿಗೆ ಕೋಲೆಲ್ಲ ತಗೊಂಡು ಹೇಗೆ ಹಾಕುದು?
ಅದರಲ್ಲಿ ಒಂದು ಹಕ್ಕಿ ಕೆಳಗೆ ನೆಲಕ್ಕೆ ಬಿದ್ದಿತ್ತು, ಹಕ್ಕಿಯ ಮರಿ.
ಅದರ ಮೇಲೆ ನಿಂತಿದೆ ಅದು ಕುಚ್ಚ. ಅಷ್ಟೆಲ್ಲ ಬೆಡ್ ಹಾಕಿ ಕೊಟ್ಟರು ಗೊತ್ತು, ಇಂಪಾಸಿಬಲ್ ಟಾಸ್ಕ್ ಅದು.
ಕುಪ್ಪಳದ ಮರಿಯಲ್ಲ.
ಹ್ಞೂ.
ಓ, ಕುಪ್ಪಳಲ್ಲಿ ಉಂಟು.
ಕೊಪ್ಪಳದಲ್ಲಿ ಮೇಲೆ. ಇದಕ್ಕೆಂತ ಕೊಡೋದು ಈಗ ತಿನ್ನಲಿಕ್ಕೆ?
ಅನ್ನವ.
ಈಗ ನಾವು ಹಿಡಿದು ತಿನ್ನಿಸ್ಬೇಕಾಯ್ತಲ್ಲ. ಹೀಗೆ ಮಾಡಿ ಇಲ್ಲೇ ಇಟ್ಟರೆ
ಅಮ್ಮ ಬರ್ತದ. ಒಂದೇ ಮರಿಯಾ? ಒಂದು ಕುಪ್ಪಳಿಗೆ ಒಂದು ಮರಿಯಾ?
ಒಂದೇ ಮಾರಿ ಮಾಡಿದದು. ಅದಕ್ಕೆ ಹೇಳಿದೆ ನಾನು ನಾಲ್ಕೈದು ಮಾಡು.
ಇದಕ್ಕೊಂದು ಮ ಗೂಡು ಮಾಡಿ ಕೊಡುವ ಅಂತೇಳಿ. ನೋಡಿ ಮರಿ. ಒಂದು ಬೆಕ್ಕು ಬಂದು ಅದನ್ನು ಹಿಡಿಲಿಕ್ಕೆ ನೋಡ್ತಾ ಇತ್ತು. ಅದು ಗೂಡಿಂದ ಬಿದ್ದದ್ದು. ಅದು ಮೇಲೆ ಗೂಡು, ಅಡಿಕೆ ಮರದ ಮೇಲೆ ಒಂದು ಗೂಡು ಮಾಡಿತ್ತು. ಆ ಗೂಡಿಂದ ಈ ಮರಿ ಬಿದ್ದದು. ಅದನ್ನು ನಾವು ನೋಡಿ ಹಸ್ಬೆಂಡ್ ಅದನ್ನು ಹಿಡಿದ್ರು. ಹಿಡಿದು ಈಗ ಅದನ್ನೀಗ ಅದಕ್ಕೊಂದು ಗೂಡು ಮಾಡಿ ಕೊಡುವ ಅಂತ. ತಾಯಿಯಲ್ಲಿ ಮೇಲಿಂದ ನೋಡ್ತಾ ಉಂಟು. ನಾವು ಅದನ್ನು ಕೆಳಗಿಂದ ನೋಡ್ತಾ ಇದ್ದೆವು. ಅಷ್ಟೊತ್ತಿಗೆ ಒಂದು ಬೆಕ್ಕು ಬಂದು ಅದನ್ನು ಹಿಡಿಲಿಕ್ಕೆ ನೋಡ್ತಾ ಇತ್ತು. ಹಾಗೆ ಮತ್ತೆ ಬೇಗ ಹಸ್ಬೆಂಡ್ ಹೋಗಿ ಅದನ್ನು ಬಟ್ಟೆಯಿಂದ ಹಿಡಿದ್ರು. ಅದನ್ನು ಹಿಡಿಲಿಕ್ಕೆ ಆಗ್ತಿರ್ಲಿಲ್ಲ, ಅದು ಹಾರಿ ಹಾರಿ ಅಂದರೆ ನಡ್ಕೊಂಡು ಓಡ್ತಿತ್ತು. ಇದರಲ್ಲಿ ಈಗ ಕುಪ್ಪಳು ಗೂಡು ಮಾಡ್ತಾರೆ. ಅದಕ್ಕೆ ಚೇರಿ ಆಗುದಿಲ್ಲ.
ಈಗ ಇದು ಇದು ಬಿಡಿದೆ.
ಇದು ಚೇರಿ.
ಕಡ್ಡಿ ಗಿಡ್ಡಿಗೆ.
ಕಡ್ಡಿಗೆ. ಓಕೆ,
ತೆಗಿಬೇಕು ನಾವು.
ಹಾಗೆ ಮಾಡಿ.
ಎಂತ ಕೈಯಲ್ಲಿ?
ಹಾಂ, ನೀವು ಸ್ಟ್ರಾಂಗ್ ಬಾಯ್ ಅಲ್ಲ.
ಇದು ಕಾಡು ಮನುಷ್ಯನ ಕಾಡು ಮನುಷ್ಯ ನಾನು.
ಇವರಿಗೆ ಪ್ರಾಣಿಗಳಂದರೆ ಭಾರಿ ಪ್ರೀತಿ.
ಪಕ್ಷಿ ಪ್ರಾಣಿ.
ಪ್ರಾಣಿ ಸ್ನೇಹಿ, ಪಕ್ಷಿ ಪ್ರಾಣಿ. ಸಣ್ಣದಿರುವಾಗ ಹಾಸ್ಟೆಲಲ್ಲಿರುವಾಗ ಒಂದು ಅಳಿಲನ್ನು ಹಿಡಿದು ಸಾಕ್ತಾ ಇದ್ರು.
ಹಮ್ಮಿಂಗ್ birds ಅಲ್ಲಿ.
ಕ್ಲಾಸ್ ಬಿಟ್ಟು ಬರುವಾಗ ಅದು ಕಾಯ್ತಾ ಇತ್ತಲ್ಲ ನಿಮ್ಮನ್ನು ಅಳಿಲು.
ಹ್ಮ್ ಈ- ಈಗ ಇದು ಕುಯ್ ಕುಯ್ ನೋಡ್ತಾ ಇರು. ಇವರೆಂತ ಮ ಕಟ್ಟಿಗೆಯಲ್ಲಿ ಕಜಿಪು ಕಾಯಿಸ್ಲಿಕ್ಕೆ ನನ್ನ ಮಗಳನ್ನು ಅನ್ನಿಸ್ಲಿಕ್ಕಿಲ್ಲ ಅಲ್ಲ.
ಹ್ಞೂ, ಕರಿ ಮಾಡಲಿಕ್ಕೆ.
ಪಾಪ. ಕರಿ ಕರಿ ಮಾಡ್ಲಿಕ್ಕೆ.
ಸ್ವಲ್ಪ ತಗೋದಕ್ಕೆ ರಿಸಲ್ಟ್ ಗೊತ್ತಾಗೋ ಖುಷಿ ಆಗೋದು.
ಹ್ಮ್
ಓ,
ಹೆಚ್ಚಾಗ್ತದೆ.
ಇವ್ರು ನನಗೆ ಹೆಲ್ಪ್ ಮಾಡಿದ್ದು. ಆ ರೀತಿ ಕೋಲೆಂತಕ್ಕೆ?
ಅದರ ಕಡ್ಡಿ ಉಂಟಲ್ಲ,
ಹ್ಞೂ,
ಕೆಳಗೆ ಬೇಸಿಗೆ ಕಾಯ್ಚೇರಿ ಇಡ್ಬೇಕಾರೆ.
ಕಾ ಕಡ್ಡಿಗೆ ಬೇರೆ ಕಡ್ಡಿಗಳೇ ಯೂಸ್ ಮಾಡಬೇಕಿತ್ತು.
ಇಲ್ಲಿ ಹುಡುಕುದು ಕಡ್ಡಿಯನ್ನು ನಾವೇನು ಹಕ್ಕಿಗಳಲ್ಲಿ ಹುಡುಕ್ಲಿಕ್ಕೆ.
ಆ ಗೂಡಲ್ಲಿ ಇನ್ನು ಮೊಟ್ಟೆ ಇರ್ಲಿಕ್ಕಿಲ್ಲ ಅಲ್ಲ?
ಹ್ಮ್
ಅದೆರಡು ಗೂಡಿಗೆ ಸಹ ಹೋಗ್ಬೋದಾ ಅಂತ.
ಅದರಲ್ಲಿ ಇದನ್ನು ಕಟ್ಟಲಿಕ್ಕೆಲ್ಲ ರೆಡಿ ಮಾಡಬೇಕಲ್ಲ.
ಕೆಲಸ ಎಲ್ಲ ಸ್ಟಾರ್ಟ್.
ಊರೆಲ್ಲ ಆಗ್ತದೆ. ಹಾಂ, ಕೊಡು ಕೊಡು, ಇದನ್ನು ಕಟ್ ಮಾಡಿ ಈಗಲೇ ಹಗ್ಗ ಹಾಕಿ.
ತರಲ ಚೂರಿ?
ಎಷ್ಟು ಚಂದ ಉಂಟಲ್ಲ ಥರ್ಮಾಕೋಲು.
ಇದೆಂತದ್ರದು ಇದು? ಅದೆಂತ ತಂದದ್ದು? ಕುಪ್ಪಳು ಹಕ್ಕಿ ಅಲ್ಲಿಂದ ಮೇಲಿಂದ ಸೌಂಡ್ ಮಾಡ್ತಾ ಉಂಟು, ಹುಡುಕುತ್ತಾ ಉಂಟು ಅದರ ಮಗುವನ್ನು. ಇಲ್ಲಿ ಎರಡು ತೂತು ಮಾಡಿದ್ದಾರೆ, ಹೋಲ್.
ಕಟ್ಟಲಿಕ್ಕೆ.
ಅದರಲ್ಲಿ ನೇತಾಡಿಸ್ಲಿಕ್ಕ?
ಹ್ಞೂ, ಕಟ್ಟಲಿಕ್ಕೆ ಕಟ್ಟಿದ್ರೆ ಸ್ಟ್ರಾಂಗ್ ಅಲ್ಲ, ನೇತಾಡಿಸಿ ಹೀಗೆ ಹೀಗೆ ಆಗ್ತದೆ.
ಹಾಂ ಹಾಂ.
ಒಂದು ಮರ ಅಲ್ಲ, ಇಡೀ ಫ್ಯಾಮಿಲಿ ಹತ್ತಿ ಹತ್ತಿ ನೋಡ್ತಾರೆ.
ಹ್ಞೂ.
ಮಕ್ಕಳು ಇರ್ತಾರೆ, ಸೂಪರ್ ಇರ್ತದಲ್ಲ. ಎಂತ ಮಾಡೋದು ಅಷ್ಟರಿಗೆ ಅಮ್ಮನನ್ನು ಕಾಯಿಸ್ಲಿಕ್ಕೆ ಆಗೋದು.
ಅದಕ್ಕೆ ಹಸಿ ಹೋಗುವುದಲ್ಲ
ಅಲ್ಲಿ ಬೆಕ್ಕು ನೋಡು, ಚೂಚು
ಬೆಕ್ಕು. ಈಗಲೂ ಹುಡುಕುತ್ತಾ ಉಂಟು ಅಂತ ಬೆಕ್ಕು.
ಬೆಕ್ಕಿಗೆ ಮರ ಕಟ್ಟಲಿಕ್ಕೆ ಆಗುದಿಲ್ಲ. ಇದನ್ನು ಆಗ್ತದಲ್ಲ?
ಆಗ್ತದೆ, ಬೆಕ್ಕಾಗ್ತದೆ.
ಹಾಂ, ಇದು ಕತ್ತದಲ್ಲ,
ಹ್ಞೂ ಹ್ಞೂ.
ಅವ್ರು ಅಡ್ಡ ಕಟ್ಟಬೇಕು ಕೆಳಗೆಲ್ಲ ಹತ್ತದಿದ್ದದು. ಅದನ್ನು ನೀರು ನಿಲ್ಲದೆ ಜಾರಿಕೊಂಡು ಹೋಗ್ಲಿ ಅಂತ ಗೊತ್ತಾಯ್ತಾ?
ಅದು ಬದುಕಿ ಉಳಿದ್ರೆ ಭಾಗ್ಯ ಮಾಡಿದೆ ಅಂತ ಅರ್ಥ.
ಹ್ಞೂ
ಅಷ್ಟೊಳ್ಳೆ ಗೂಡಲಿಕ್ಕೆ ಎಲ್ಲಿ ಸಿಕ್ಲಿಕ್ಕಿಲ್ಲ ಅಲ್ಲ.
ಹ್ಞೂ ಬದುಕು ಉಳಿಬೇಕಪ್ಪ, ಎಲ್ಲರೂ ಇಷ್ಟ ಕಷ್ಟ ಪಡೋದಪ್ಪ.
ಬೆಕ್ಕೊಂದು ಉಪದ್ರ ಮಾಡದಿದ್ರೆ ಸಾಕು.
ಇದು ಸಾಕು, ಇನ್ನು ಚೂರು ಕಡ್ಡಿ ಹಾಕೋದಲ್ಲ, ಕಾಯಿ ಚೇರಿ ಎಲ್ಲ ಇಡ್ಲಿಕ್ಕೆ ಉಂಟು. ಕಟ್ಟಿಂಗ್ ಬ್ಲೇಡ್ ತಂದಿದ್ದಾರೆ.
ಹುಡುಕುತ್ತಾ ಉಂಟು ತಾಯಿ ನೋಡಿ. ಅದೆಂತ? ಓ, ಎಂತ ತಿನ್ಲಿಕ್ಕೆ ಅವಿ. ಅದೆಂತ ಎಂತ ಅದರ ಬಾಯಲ್ಲಿರುದು? ಎಂತ ಇರುದು ಅದರ ಬಾಯಲ್ಲಿ?
ಅದು ಆವಾಗ ಓತಿಕೇತವನ್ನು ಹಿಡಿದಿತ್ತು, ಈಗ ಬೇರೆ ಎಂಥದನ್ನು ಹಿಡಿದಿದೆ.
ಹುಳ ಹುಳ. ಹ್ಞೂ, ಹುಳ ತಂದಿದೆ ಅದು. ಮಗುನ ಹುಡುಕುತ್ತಾ ಉಂಟು ತಿನ್ಲಿಕ್ಕೆ.
ಅಲ್ಲಿಡ್ಲ ಹೋಗಿ ಬಕೆಟನ್ನು. ಹಾಂ ಹಾಂ
ಹಾ, ಇಡಿ ಇಡಿ. ಹಾ, ಹುಡುಕುತ್ತಾ ಉಂಟು. ಇವರು ಮೆಲ್ಲ ಬಕೆಟನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಹಾರಿ ಹೋಯ್ತು, ಅದು ಹಾರಿ ಹೋಯ್ತು. ಆದರೆ ಅದು ಬಕೆಟ್ ಒಳಗೆ ನೋಡಿತಾ? ಬೆಕ್ಕು ಬರದಾಗೆ ನಾವು ನೋಡಬೇಕು.
ಹಾಂ, ಇಲ್ಲ ಇದ್ದೇವೆ.
ಹ್ಞೂ, ಮೂರು ಕಲರ್ನ ಹುಳ ಹಿಡ್ಕೊಂಡು ಬಂದಿತ್ತು.
ಸಾಫ್ಟೆಸ್ಟ್ ಬೆಡ್ ಮಾಡೋದು ಈಗ, softest bed. So it sits happily and sees his mother. ಕುರ್ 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 ಕುರ್. ಇದಪ್ಪ ಇದರಿಂದ ಕೆಳಗೆ ಬೀಳದಿದ್ರಲ್ಲ.
ನೀವು ಕಟ್ಟುತ್ತೀರಲ್ಲ ಗೂಡನ್ನು.
ಯಾವುದನ್ನು? ಇದನ್ನು ಕಟ್ತೇನೆ, ಹಕ್ಕಿಯನ್ನು ಕಟ್ತೇನೆ ನಾನು. ಇಲ್ಲ ಅಲ್ಲ, ಅದು ಬಿದ್ದದ್ದು, ಅದು ಮಂಗ
ಹಕ್ಕಿ ಅದು ಹೇಗೆ ಜಾರಿ ಬಿದ್ದದು? ಗೂಡು ಸರಿಯಾಗ್ಲಿಲ್ವಾ ಅಂತದ್ರದ್ದು?
ಹಾರ್ಲಿಕ್ಕೆ ಕಲಿಸ್ಲಿಕ್ಕೆ ಹೋಯ್ತಾ ಅಂತ. ಇಲ್ಲ, ನಮ್ಮ ಹಸುವಾಗಿ ಅಮ್ಮ ಎರಡು ದಿವಸ ಇರಲಿಲ್ಲ ಅಂತ.
ಎಂತ ಗೊತ್ತು, ಹಾಗೆ ಮಾಡೋದಿಲ್ಲ ಅಮ್ಮ.
ಅಮ್ಮನಿಗೆ ಮಕ್ಕಳೆಲ್ಲ ಇಂಪಾರ್ಟೆಂಟ್.
ಇದರಲ್ಲಿ ಕುತ್ಕೊಳ್ತಿತ್ತ ಬಿಂದು?
ಸಾಕು, ನೀವು ಎತ್ತರ ಮಾಡಿದರೆ ಜಾಸ್ತಿ ಆಗುದಿಲ್ಲ.
ವಾಪಸ್ ಬಿದ್ದಿತ್ತಲ್ಲ.
ಹ್ಞೂ, ಮೇಲೆ ಮೇಲೆ ಹಾರಲಿಕ್ಕೆ ಟ್ರೈ ಮಾಡ್ತಾರೆ ಸ್ವಲ್ಪ ಉಂಟು.
ಕಟ್ಟುವಂತ ಅಲ್ಲಿ ಮೇಲೆ ಹೋಗಿ ಕಟ್ಟುವ.
ಹ್ಞೂ, ಕಟ್ಟಿ, ನಿಮ್ಮಿಷ್ಟ, ನಂಗೆ ಗೊತ್ತಿಲ್ಲ.
ಮೇಲೆ ಕಟ್ಟಬೇಕಾ? ಹಾಂ,
ಮೇಲೆ ಎಲ್ಲಿ ಕಟ್ತೀರಿ?
ಹೂವು ಅಲ್ಲಿ ಈಗ ಹೂ ಇಲ್ಲಿ ಕಟ್ಟಿದ್ರೆ ಇಲ್ಲಿ.
ಹ್ಞೂ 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 ಬೀಳಲಿಕ್ಕಿಲ್ಲಲ್ಲ,
ಹಾಂ, ಇಲ್ಲ ಇಲ್ಲಿ ಎಲ್ಲಿ ಯಾರು ಕಟ್ಟಿದ್ರೆ? ಇಲ್ಲ ಕೊಡು. ಭಾರಿ ದೊಡ್ಡದುಂಟು ಮಾರ್ರೆ. ಬೀಳುದು ನಾವ ಅಂತ.
ಸುಮ್ಮನೆ ಇಲ್ಲ. ಹ್ಞೂ, ಆಚೆ ಇತ್ತು.
ಹ್ಞೂ, ಈಗ ಹಕ್ಕಿನ ಹಾಕುದು.
ಹಕ್ಕಿ ನೆಟ್ಟೆ ಹತ್ ಇಡ್ಬೋದಿತ್ತ ಅಂತ.
ಅದನ್ನ ಈಗ ಎಳ್ದು ಇಡ್ಬೋದು. ಈಗ ಹಿಡಿದ್ರೆ ಹಕ್ಕಿನ ತೆಗೆದು ಪುಳುಕ್ ಹಾಕೋದು.
ನೋವಾಗ್ಲಿಕ್ಕಿಲ್ಲ ಅದಕ್ಕೆ,
ಹ್ಞೂ,
ನೋವಾಗ್ಲಿಕ್ಕಿಲ್ಲ.
ನೋಡು, ಎಂಥರ ವ್ಯವಸ್ಥೆ ಮಾಡು. Don't worry about ಕೆಲಸ.
ಈ ಮಾವಿನ ಮರದಲ್ಲಿ ಚಿಗುರು ಬಂದಿದೆ ಮಳೆಗಾಲದಲ್ಲಿ,
ಹೌದು,
ಎಲ್ಲ ಉಲ್ಟಾಗ್ತಾ ಉಂಟ ಅಂತ.
ಇದರಲ್ಲಿ ಕಷ್ಟದ ಕೆಲಸ ಇದೆ ಈಗ.
ಹ್ಞೂ
ಐಬಜ್ ಐಂತೆ ಅಜ್ಜಿ
ಹ್ಞೂ ಅಯ್ಯಪ್ಪ, ಹೇಗೆ ಹಾಕಿದ್ರೆ
ಹೋಗುದಿಲ್ಲ ಕೈ ಬಿಟ್ಟು. ಬಾ ಬಾ ಈಚೆ ಬಾ
ನೋಡಿ ನೋಡಿ, ಬೇಡಿ ಇಳ್ಬೇಡಿ. ಇಲ್ಲೆರಡು ತೆಂಗಿನಕಾಯಿ ಎಲ್ಲಿ ನೋಡಿ,
ಬಾ ಬಾ ಬನ್ನಿ ಬಾ ಬಾ.
ನೋಡಿ ಅಲ್ಲಿಂದ ನೋಡ್ತಾ.
ಅಲ್ಲಿ ಕಾಣ್ತದೆ ಹಕ್ಕಿ ಮರಿ ಕಾಣ್ತದೆ. ಬಾ ಬಾ ಕಾಣ್ತದೆ, ಬಾ ಹತ್ರ ಬಾ.
ಹೌದಾ, ಬರಬೇಕಾ?
ಕೆಳಗೆ ಬಿದ್ದರೆ ವಾಪಸ್ ಹೋದ್ರೆ
ಬೀಳ್ಬೇಡ, ಕರಿ ಅಮ್ಮ ನಾನು ಶ್ ಹೇಳಿ.
ಅಮ್ಮ ನೋಡ್ತಾ ಉಂಟು ಮೇಲೆ.
ನೋಡಿ ಅಮ್ಮ ಅಲ್ಲಿ ನೋಡ್ತಾ ಉಂಟು. ಮಗು ಹಾರುವ ಪ್ಲ್ಯಾನಲ್ಲಿ ಉಂಟು. ಹಾರ್ಲಿಕ್ಕೆ ಆಯ್ತು, ಅದು
ಇಲ್ಲ, ಒಳಗೆ ಕೂತ್ಕೊಂಡಿತ್ತಲ್ಲ,
ಕೂತಿದೆ.
ಇದು ಧೂಳು ಆಗುದಿಲ್ಲ ಅಂತ.
ಅದಕ್ಕೆ ಅದು ಹುಳ ಕೋಲು ಮಾತ್ರವಾ? ಅಲ್ಲಿಂದ ಹಾರಿದ್ರೆ ಸಾಕು. ಹಾಗೇ ಉಂಟು, ಮೇಲೆ ಕುತ್ತೆ ನೋಡ್ತಾ ಉಂಟು. ಕ್ಯಾಮರಾ ಕಣ್ಣಿಗೆ ಕಾಣುದಿಲ್ಲ, ಆದರೆ ನನಗೆ ಕಾಣ್ತಾ ಉಂಟು. ಈ ಸೈಡಲ್ಲಿ ಉಂಟು. ಏಣಿ ತಕೊಂಡು ಬರುದಾ? ಕುಪ್ಪಳು ಹಕ್ಕಿ ಮಿಷನ್ ಸಕ್ಸಸ್ ಅಲ್ವಾ ಗೊತ್ತಿಲ್ಲ.
ನೋಡ, ಸೈಡಿಂದ ನೋಡ್ತಾ ಉಂಟು.
ಹ್ಞೂ, ಅದು ಚಂದ ಇಣುಕಿ ನೋಡ್ತಾ ಉಂಟು ಕೆಳಗಡೆ ಕೆಳಗಡೆ.
ಇದು ಕೆಳಗಡೆ ನೋಡ್ತಾ ಉಂಟು, ಅಮ್ಮ ಅಲ್ಲಿ ಮೇಲಿಂದ ನೋಡ್ತಾ ಉಂಟು.
ಹಾಂ, ಯಾವಾಗ ಅಮ್ಮ ಮಗು
ಸೇರ್ತದೆ ಅಂತ ಕಾಯೋದು ನಾವು.
ಹ್ಮ್
ದೇವರೇ ಸೇರಿಸಿ ಸೇರಿಸಿ.
ಅದು ಆ ಗೂಡಲ್ಲೇ ಕೂತಿದ್ರೆ ಒಳ್ಳೇದಿತ್ತು, ಕೆಳಗೆ ಹಾರದಿದ್ರೆ ಪುನಃ ಗಾಯ ಮಾಡಿಕೊಂಡು ಬೆಕ್ಕೆಲ್ಲ ಬಂದು ಹಿಡಿತದೆ.
ಹೌದು, ಹಲ್ಲೆಲ್ಲ ಮುರಿಬೋದು.
ಹಾಂ, ಅಲ್ಲಿದ್ರಲ್ಲ ಅದಕ್ಕೆ
ಚಿಕ್ಕ ಅದಕ್ಕೆ ಬೆಡ್ ಹಾಕಿದ್ದು ಕರ್ಲಾನಿ ಸ್ವಲ್ಪ ದಪ್ಪ ಆಯ್ತಾ ಅಲ್ಲ, ಚಿಕ್ಕ ಅದಕ್ಕೆ.
ಅದು ವಾಸನೆ ಬರ್ತಿರೋದು ಕರ್ಲವನು. ಅಡಿಕೆದು ಹಾಕಬಾರ್ದಿತ್ತಲ್ಲ.
ಹೌದು ಅಂತ ಅಡಿಕೆ ಮರದಲ್ಲಿ ಕೂತ್ಕೊಂಡಾಗ ಅಡಿಕೆ ಹಾಕಿದಂತ ಸೊ ಇಲ್ಲ ಬಿಂದು.
ಹ್ಮ್ ಗಿಡುಗ ನೋಡಿ, ಗಿಡುಗ ಗಿಡುಗ ಅಲ್ಲ, ಹುಡುಕುತ್ತಾ ಉಂಟು. ಕಂಡ್ರೆ ತಿಂತಿತ್ತ ಅಂತಲ್ಲವೇ.
ಹ್ಞೂ.
Just miss. ಬೂ. ನನ್ನ ಹಸ್ಬೆಂಡಿಗೆ ಪ್ರಾಣಿ ಪಕ್ಷಿ ಅಂದರೆ ಭಾರಿ ತುಂಬ ಪ್ರೀತಿ, ಹಾಗೆ ಅವರಿಗೆ ಇದು ಬೇಜಾರು. ಇದರಲ್ಲಿ ಅಷ್ಟು ತಾಯಿ ಎಲ್ಲೋ ಹೋಗಿದೆ, ಬಂದಿದ್ದ ಗೊತ್ತಿಲ್ಲ, ಈಗ ತುಂಬ ಹೊತ್ತಾಯಿತು ಬಂದ ಸುದ್ದಿ ಇಲ್ಲ. ಮಗು ಪಾಪ ಇನ್ನು ಕೆಳಗೆ ಪುನಃ ಅದು ಜಾರಿ ಬೀಳುದು ಬೇಡಲ್ಲ, ಬಿದ್ದು ಇನ್ನು ಯಾವುದಾದ್ರೂ ಪ್ರಾಣಿಗಳಿಗೆಲ್ಲ ಸಿಕ್ಕಿ ಆಹಾರ ಆಗ್ತದೋ ಅಂತೇಳಿ ಬೇಜಾರು ಅವರಿಗೆ. ಈಗ ಸಂಜೆ ಹೊತ್ತಾಗುವಾಗ ನೋಡುವಾಗ ಗೂಡಿಗೆ ಅದರ ಅಮ್ಮ ಬಂದು ಆ ಮಗುವಿಗೆ ತಿನ್ನಿಸ್ತಾ ಇತ್ತು. ಸೊ ಅದು ನೋಡಿ ತುಂಬ ಖುಷಿ ಆಯಿತು. ನಾವು ಗ್ರಹಿಸಿದ ಮರಿಯನ್ನು ಕಾಣಲಿಲ್ಲ, ಎಲ್ಲಿ ಬಿದ್ದೋಯ್ತು, ಬಿದ್ದ ಕೆಳಗೆಲ್ಲ ಇರಲಿಲ್ಲ, ಅಲ್ಲಿ ಬಿದ್ದೋಯ್ತಾ ಅಂತ ಗ್ರಹಿಸಿದೆವು. ಅಲ್ಲ ಏನಾದರೂ ಒಂದು ಹಿಡ್ಕೊಂಡು ಹೋಯ್ತಾ ಅಂತ ಎಲ್ಲ ಗ್ರಹಿಸಿದೆವು. ನೋಡುವಾಗೆಲ್ಲ ಗೂಡೊಳಗೆ ಇದೆ, ತಾಯಿ ಹೋಗಿ ಅದಕ್ಕೆ ತಿನ್ನಿಸ್ತಾ ಉಂಟು. ಈಗ ಸ್ವಲ್ಪ ಸಮಾಧಾನ ಆಯಿತು ಹಾಗೆ.